ನಮ್ಮ ಮಾದೇವ ಮಹಾರಾಜರು ಮಾಡ್ತಾರ, ಅದು ಬಾಗಿರ್ಲಿ, ಹುಬ್ಬಳ್ಳಿ ಕಡೆ ಜರ ಹೋಗುನು. ಅದ ಗಣಪತಿ ಪೂಜೆ ಮಾಡಿದ, ಮುಂದೆ ಇಲ್ಲಿ ಪೂಜೆ ಮಾಡಿದ, ಬೆಕ್ಕ ಪೂಜೆ ಮಾಡಿದ, ಅದನ್ನೆಲ್ಲ ಅವ್ರು ಹೇಳ್ತಾರು. ಹುಬ್ಬಳ್ಳಿಗೆ ತಂದ ಸಿದ್ಧಾರೂಢರನ್ನ ಬಿಡುನು. 8 ವರ್ಷದ ವಯಸ್ಸು ಇದ್ದಾಗ 30,000 ಕುರುಗಳನ್ನ ಕಾಯ್ತಿತ್ತು ಸಿದ್ಧಾರೂಢ ಅಂದಿನ ಕಾಲದಾಗ. ಗಜಗಂಡ ಮಹಾಸ್ವಾಮಿಗಳ ಸಿದ್ಧಾರೂಢ ಗುರುಗಳವರು. ಆ ಮಠಕ್ಕ ಏತಕ್ಕ ಬಂದಪ್ಪ ಅಂತ ತಿಳ್ಕೊಂಡ್ರ, ಒಂದು ಪಡೆದಂತ ದೊಡ್ಡ ಕಲ್ಲಿತ್ತು. ಕಲ್ಲು ಮ್ಯಾಗ ಕುರಿ ಕಾದ ತನ್ನ ಕಾಯಕ ಬಾಣ ಮಾಡಿ ಅವನ್ನೆಲ್ಲ ದಡ್ಡ್ಯಾಗ ಹೋಗಿಸಿ ದೂರ ಆ ಮಠದ ಹೊರಗ ಆ ಕಲ್ಲಿನ ಮ್ಯಾಗ ಸಿದ್ಧಾರೂಢ ಸಿದ್ದಾಪನ ಹುಡುಗ ಆ ಕಲ್ಲಿನ ಮ್ಯಾಗ ಕೂತ ಸುಬ್ಬಯ್ಯ ಶಾಸ್ತ್ರಿ ಹೇಳಿದ ಗಜಗಂಡ ಸ್ವಾಮಿಗಳು ಹೇಳುವ ಪುರಾಣ ದೂರ ಕೇಳ್ತಿದ್ದ. ಅವ್ನು ಎಲ್ಲೋ ಒಬ್ಬ ಕೇಳ್ತಿದ್ದ. ರಾಮಾಯಣದೊಳಗ ಹನುಮಂತ ಕಾಡಿನಾಗ ಕೂತ್ ಕೇಳ್ತಿದ್ದ. ರಾಮಾಯಣ ಎಲ್ಲಿ ಇರ್ತೈತಿ ಅಲ್ಲಿ ಯಾವ್ದಾರ ವೇಷ ಹಾಕೊಂಡ್ ಅವ್ನು ಹೋಗ ಹನುಮಂತ. ಆ ಕಡೆ ಹೋಗೋದು ಬೇಡ. ಈಗ ಸಿದ್ಧಾರೂಢ ಕೇಳ್ತಿದ್ರು. ಸುಬ್ಬಯ್ಯ ಶಾಸ್ತ್ರಿಗೆ ಬಹಳ ಸೂಕ್ಷ್ಮ ಅಹಂಕಾರ ಬಂದಿತ್ತ, ನನ್ನಂತ ಗಣಮಂಡದ ಪಂಡಿತ ಯಾರು ಇಲ್ಲ. ನಿಮಗೆ ಹೇಳ್ತೇನು, ಪುರಾಣ ವೈರಾಗ್ಯ, ಪರಸುತ್ತಿ ವೈರಾಗ್ಯ, ಇವು 4 ವೈರಾಗ್ಯಗಳದಾವ. ಅವನ್ ಮುಂದೆ ನೋಡೋಣ ಅನ್ಕ. ಒಟ್ಟು ಯಾವುದೇ ಇರುವಾತಕ್ಕ ಭಕ್ತಿ ಒಳಗಿರಲಿ, ವೇದಾಂತದೊಳಗಿರಲಿ, ನಾನು ಅಹಂಕಾರ ಎಂದ ಬರ್ತೈತಿ ಅದು ನಮ್ಮನ್ನ ನಾಶ ಮಾಡ್ತೈತಿ, ಅದು ನಮ್ಮನ್ನ ನಾಶ ಮಾಡ್ತೈತಿ. ಅವ್ನು ಹೆಂಗೋ ಆಡ್ಲಿ, ನಾ ಹೆಂಗೋ ಹೇಳಿ, ಒಬ್ಬರಿಗೆ ಹಿಡಿಸ್ತೈತಿ, ಒಬ್ರಿಗೆ ಹಿಡಿಸಂಗಿಲ್ಲ, ಆ ಮಾತು ಬೇರೆ ಇರ್ಲಿ. ಆದ್ರೆ ಶಿವಸ್ವರೂಪಿ ಶಿವಜ್ಞಾನವನ್ನ ಮಾಡುವಂತ ಈಗ ಶಿವನ ಸಿಂಹಾಸ ಇದೆ, ಇದು ಶಿವನ ಸಿಂಹಾಸನ ಇದೆ. ನಾವು ಹೆಂಗ ಹೇಳಲಿ, ಶಿವನ ಪಾದದ ಶಿವನ ಯಾನ್ ಕೊಂಡಾಡ್ತಿಲ್ಲ, ಆ ಬೇರ್ಲಿಂಗೇಶ್ವರನ್ನ ಯಾನ್ ಕೊಂಡಾಡ್ತಾರ. ಹಲವ ನಾಮ ಏಕನಾಮ ಹಲವು ನಾಮಗಳನ್ನ ನಾವು ಇರಲಿ, ದೇವರ ಹಲವು ನಾಮಗಳನ್ನ 12 ಅಕ್ಷರಗಳನ್ನ ಇರಲಿ, 12 ಹೆಸರುಗಳನ್ನ ಇರಲಿ, ಏಕಲ್ಲ ಹಜಾರ್ ನಾಮ ಅಂದಾರ. ಹಜಾರ್ ಇರೋಲ್ಲ ಕರೆ, ಏಕಲ್ಲ ಹಜಾರ್ ನಾಮ. ನಾವ್ ಯಾವ್ದೋ ಭಕ್ತಿ ಮಾಡ್ರಿ, ಅವ್ರ ತವಲಾ ಬಡದ ಮಾಡ್ತಾರ, ಅವ್ರ ಪೇಟೆ ಬಡದ ಮಾಡ್ತಾರೋ, ನಾವ್ ನಾಲ್ಕು ಮಾತು ಹೇಳ್ತೀವಿ, ಅದು ಎಲ್ಲಾ ಶಿವನಿಗೆ ಅರ್ಪಿಸುವಂತ ಮಾತು. ಹಂಗ ದೂರ ಕೊಟ್ಟ ಅವರು ಸುಬ್ಬಯ್ಯ ಶಾಸ್ತ್ರಿ ಹೇಳುವ ಮಾತುಗಳನ್ನ ಕೇಳುತ್ತ ಕೇಳುತ್ತ ಸಿದ್ಧಾರೂಢರ ಆ ಹಾಸಗಲ್ಲಿನ ಪಡಿಮ್ಯಾಗ ಕೊಂಡಿರ್ತಿದ್ರು. 40,000 ಮಂದಿ ಶಿಷ್ಯ ಮಕ್ಕಳಿದ್ರು ಗಜಗಂಡ ಮಹಾಸ್ವಾಮಿಗಳು. ಸುಬ್ಬಯ್ಯ ಶಾಸ್ತ್ರಿಗೆ ಸೂಕ್ಷ್ಮ ಅಹಂಕಾರ ಬಂದಿತ್ತ, ನನ್ನಂತ ಗಣ ಪಂಡಿತ ಯಾರು ಇಲ್ಲ ಅಂತ. ಈ ಮುಂಗೈಯಿಂದ ತೊಡಿ ತಕ ಬೆಳ್ಳಿ ತೋಡೆ ಹಾಕಿದ್ದ. ಅವ ಕೇಳಿದ ಪ್ರಶ್ನೆಗೆ ಗಣಪಂಡಿತ ಇದ್ದ. ಅಲ್ಲಿ ಗಜಗಂಡ ಮಹಾಸ್ವಾಮಿಗಳ ಮಠಕ್ಕೆ ಅವನ್ ಬಂದ.
ಪ್ರಶ್ನೆ ಹಾಕತಾನ, ಈ ಪ್ರಶ್ನೆಗೆ ಉತ್ತರ ಹೇಳಬೇಕ. ಪರತತ್ವದ ಮೋಕ್ಷಕ್ಕೆ ಯಾವ ದಾರಿ ಅಂತ ಹೇಳಿ ಪ್ರಶ್ನೆ ಹಾಕಿದ್ದ. ಆಗಿನ ಕಾಲದಾಗ ಆ ಪುಸ್ತಕ ನೋಡಿ ಹೇಳೋದಿದ್ದಿದ್ದಿಲ್ಲ, ಎಲ್ಲ ಪುಸ್ತಕ ನೋಡಿ ಓದಿ ಹೇಳ್ಕೋತಿದ್ರು, ಆತ್ಮದಾಗ ತಿಳ್ಕೊಂಡು ಹೇಳೋದಿತ್ತು. ಇವರ 40,000 ಶಿಶು ಮಕ್ಕಳೆಲ್ಲ ಒಬ್ರಿಗೊಬ್ರು ಮೋತಿ ನೋಡಕ್ ಹತ್ತಿದ್ರು, ಒಬ್ರಿಗೊಬ್ರು ಮೋತಿ ನೋಡಕ್ ಹತ್ತಿದ್ರು. ಅವ್ನು ಹೇಳಿದಕ್ಕೆ ಪ್ರಶ್ನೆಕ್ಕೆ ಉತ್ತರ ಸುಬ್ಬಯ್ಯ ಶಾಸ್ತ್ರಿ ಅವಂಗ ಪ್ರಶ್ನೆಗೆ ಉತ್ತರ ಹೇಳಿಲ್ಲ ಅಂದ್ರ ಅವ ಏನತ್ತಾನ ಅದ ಖರೆ. ಮಠ ಇವತ್ತು ಹಾಳು ಬೀಳಂದ್ರನು ಹಾಳು ಬೀಳಕತ್ತಾರ, ಇವತ್ತು ಏನ್ ಹೇಳ್ತಾನ ಅದ ಖಂಡಿತ ಅಂತ ಗಣಪಂಡಿತಿದ್ದ. ಎಲ್ಲಾರು ಒಬ್ರಿಗೊಬ್ರು ಮೋತಿ ನೋಡಕ್ ಹತ್ತಿದ್ರು. ಹಾಚಗಲಿನ ಮ್ಯಾಗ ಸಿತಾರೂಢ ಕೂತ್ ಪುರಾಣ ಅಂತ ಕೇಳ್ತಿದ್ರಲ್ಲ ಸುಬ್ಬಯ್ಯ ಶಾಸ್ತ್ರಿದ, ಸ್ವಲ್ಪ ಎದ್ದ ನಿಂತ 8 ವರ್ಷದ ಹುಡುಗ, 8 ವರ್ಷದ ಹುಡುಗ ನೋಡಿದಾಗ ಗಜಗಂಡ ಮಹಾಸ್ವಾಮಿಗಳ ನೆದರ ಆ ಹುಡುಗನ ಮ್ಯಾಗ ಬಿತ್ತು. ಆ ಹುಡುಗನ ಮ್ಯಾಗ ಬೀಳಾನ ಇವ ಹೇಳ್ತಾನೆ ಈ ಪ್ರಶ್ನೆಗೆ ಉತ್ತರ ಅನ್ನೋದ ಗಜಗಂಡ ಮಹಾಸ್ವಾಮಿಗಳಿಗೆ ಅರುವಂತ ತ್ರಿಕಾಲ ಜ್ಞಾನಿ ಇದ್ರವರು. ಸುಬ್ಬಯ್ಯ ಶಾಸ್ತ್ರಿ ಹೇಳ್ದ, ನೀ ಕೇಳಿದಂತ ಪ್ರಶ್ನೆಕ್ಕೆ ನಾ ಉತ್ತರ ಹೇಳೋದು ಬೇಡ, ನನ್ನ ಶಿಶಿಮಗ ಇದ್ದಾವ ಹೇಳ್ತಾನ, ಒಬ್ಬ ಹುಡುಗ ಕುರಿ ಕಾಯುವಂತ ಹುಡುಗ ನಿನ್ನ ಪ್ರಶ್ನೆಗೆ ಉತ್ತರ ಹೇಳ್ತಾವನಂದಾಗ ಬಂದ ಕೈಗೆ ಬಗದು ಸಾಷ್ಟಾಂಗ ನಮಸ್ಕಾರಗಳನ್ನ ಹಾಕಿದ. ಸಿದ್ದಪ್ಪಣ್ಣ ಸಾಷ್ಟಾಂಗ ನಮಸ್ಕಾರ ಹಾಕಿದ. ಮುಂದೆ ಸಿದ್ಧಾರೂಢಾಗ್ಯಾನವ. ಗುರುವಿನ ಮುಂದೆ ನಿಂತ ಹೇಳ್ತಾನ, ಯಪ್ಪ ನೀ ಪ್ರಶ್ನೆಗೆ ಉತ್ತರ ಹೇಳಂದ್ರೆ ಹೇಳ್ತಾನಂದ, ನೀ ಹೇಳಂದ್ರ ಹೇಳ್ತಾನಂದಾಗ ಸುಬ್ಬಯ್ಯ ಶಾಸ್ತ್ರಿ ಲಾಲ ಎತ್ತ ಹಾಯಿ ಎತ್ತಿನಗತ್ಲೆ ಕಣ್ಣು ಮಾಡಿ ಇವನ್ ನೋಡಕ್ ಹತ್ತದ. ಸಿದ್ಧಾರೂಢ ಬಂದವ ಹೇಳಿದಂತ ಈ ಪ್ರಶ್ನೆಗೆ ಉತ್ತರ ಶ್ರೇಷ್ಠವಾದಂತ ಉತ್ತರವನ್ನು ಹೇಳಿಬಿಟ್ಟ. ಸುಬ್ಬಯ್ಯ ಶಾಸ್ತ್ರಿ ಎಲ್ಲಾ ಕಡೆ ಗೆದ್ದ ಬಂದಿದ, ಗಜಗಂಡ ಮಹಾಸ್ವಾಮಿಗಳ ಮಠದಾಗ ಸೋತ. ಅಂದಿಗೆ ಪುರಾಣ ಹೇಳೋದನ್ನ ಬಿಟ್ಟ. ಎಲ್ಲಿ ಅಹಂಕಾರ ಇರ್ತೈತಿ, ಎಲ್ಲಿ ಮಮಕಾರ ಇರ್ತೈತಿ, ಅಲ್ಲಿ ಕಾಯವ ಯಾರಪ್ಪ ಅಂದ್ರೆ ಗುರುನ ಬಂದ ಕಾಯ್ಬೇಕಾಗ್ತೈತಿ. ಒಂದ್ ಊರಾಗ ಏನಾಗೈತಂದ್ರ ಗುರು ಶಿಷ್ಯರಲ್ಲಿ ಭೇದ ಇರಂಗಿಲ್ಲ. ಗುರು ಸಮದೃಷ್ಟಿ ಯಾವ ಇರ್ತಾನಲ್ಲ ಅವನೇ ಗುರು, ಎಲ್ಲಾದ್ರಾಗ ಆಡದ ಅವನೇ ಗುರು. ಗುರುಗಳನ್ನ ದೊಡ್ಡ ಫಂಕ್ಷನ್ ಇತ್ತು ನಡೆದಿದ್ರು. ಡ್ರೈವರ್ ಮನುಷ್ಯನಾಗ ಏನ್ ಬತ್ತು, ಗುರುಗಳ ಎಲ್ಲಾ ಕಡೆ ನೀವ ಬರ ಹೇಳ್ತೀರಿ, ನಾನ ಗಾಡಿ ಹೊಡಿದಾಗೈತಿ, ಈಗ ನಿಮ್ ಡ್ರೆಸ್ ಹಾಕೊಂಡ್ ನಾ ಕೊಂಡಿರ್ತ ನೀವು ಗಾಡಿ ಹೊಡಿರ್ಲಿ ಅಂದ.
ಶಿಷ್ಯ ಅಂದ, ಗುರುಗಳಂದ್ರು ಯಾಕ ಆಗೋತಕಂದ್ರ ಸಮದೃಷ್ಟಿ ಗುರು. ಯಾವ ಸಮದೃಷ್ಟಿ ಯಾವ ಮಾನ್ಯ ಮೇಲೆ ನಿಮಗ್ ಗೊತ್ತೈತಿ ಅನಂತಪುರದ ಕೀಳು ಮೇಳು ಏಳು ಎತ್ತರ ಕಿರಿ ಎಲ್ಲೋ ಏನೇ ಗುರು ಅಲ್ಲ, ಎಲ್ಲಾ ಸಮದೃಷ್ಟಿ ಒಂದೇ ಸವನ ಮಾಡಿ ನೋಡ್ತಾನ ಅವನೇ ಸದ್ಗುರು. ಗುರುವಿನಲ್ಲಿ ಯಾವ ಭೇದ ಇದ್ದಿದ್ದಿಲ್ಲ. ಹಾಕ್ಪ ನಾ ಗಾಡಿ ಹೊಡಿತನು ನೀ ಕೂಡ್ರ ಅದ್ರಾಗ ಏನತ್ತಿ. ಅವಂದ ಡ್ರೈವರ್ಕಿ ಮಾಡಾನ ಡ್ರೆಸ್ ನೀನ ಹಾಕೋಬೇಕು. ನಾವ್ ಬಂದಾಗ ನೋಡಿದೆವು, ನನಗ ಅದ ಕತಿ ನೆಪ್ಪ.
ನಾವು ಹಂಗ ಒಳಗ ಬಂದ್ವಿ, ಅಲ್ಲಿ ಕಾಲಿದ್ವಿ, ಅಲ್ಲಿ ಕಾಲು ಸಿಗಬಾರ್ದು.
ಅದೇ ನೆಪಾತು. ಯಾಕ ಆತಕಂದ ಗುರು ಡ್ರೈವರ್ ಡ್ರೆಸ್ ತಾ ಹಾಕೊಂಡ. ಗುರು ಇದ್ದವಾಗ ಡ್ರೈವರ್ ಡ್ರೆಸ್ ಹಾಕೊಂಡ, ಗುರುಗಳ ಡ್ರೆಸ್ ಡ್ರೈವರ್ ಹಾಕೊಂಡ. ಇವ್ ಫಂಕ್ಷನ್ ಬಂದ್ರನ ಬಿಟ್ರನ ಗುರು ಸಮದೃಷ್ಟಿ ಇದ್ದಾವ, ಎದುರಾಗಿದ್ರ ಏನಂದವ ಹಂಗ ಸಮದೃಷ್ಟಿನ ಇದ್ದಾಗ ಗಾಡಿ ಹೊಡ್ಕೊತ ನಿಂತರು. ಮತ್ತ ಆ ಡ್ರೆಸ್ ನೋಡಿ ಅವ್ ಗುರುವಿಗೆ ಯಾಕೆ ನಮಸ್ಕಾರ ಮಾಡಕ್ ಹೋಗ್ತಾರ. ಫಂಕ್ಷನ್ ಹೋಗೋದು ಮಂದಿ ಕೈಯಾಗ ಬೆತ್ತ ಕಮಂಡಲ ಎಲ್ಲಾ ಗುರುವಿನ ಡ್ರೆಸ್ ಪಾದ ಪೂಜೆನ ಮಾಡತ್ತೀರಿ. ಈ ಗುರುಗಳನ್ನ ಯಾರು ಮಾತಾಡ್ಸ್ಲಾಕ ತಯಾರಿಲ್ಲ, ಯಾರು ತಯಾರಿಲ್ಲ, ಅವ್ನ್ ಮಾತಾಡ್ಸ್ಲಕ್ಕ ತಯಾರಿಲ್ಲ. ಮುಂದ್ ಬಂದ ಗುರುಗಳ ಡ್ರೈವರಿಂದ ಪಾದ ಪೂಜೆ ಮಾಡಾಯ್ತರು, ಇದು ಮಾಡಕ್ ಎಲ್ಲ ಮಾಡಾಯ್ತರು. ಹೋದಪ್ಪ ಸಭಾ ನಡೆದಿತ್ತು, ದೊಡ್ಡ ಲಕ್ಷ ಗಟ್ಲೆ ಮಂದಿ ಕೂಡಿತ್ತು. ಸಭಾದಾಗ ಹೋದ ಅವನ ಮತ್ತೆ ಹೋದ್ ಕುಣಿಸಿದ್ರು. ಅವ್ ಮುಂದೆ ಏನೈತೆ ಅನ್ನೋದು ಗೊತ್ತಿಲ್ಲ, ಇವನು ಹೋಗಿ ಕೂತ. ಗುರುಗಳು ಸುಮ್ ಗಾಡ್ಯಾಗ ಕೂತ್ರ. ಗಾಡ್ಯಾಗ ಕೂತ ಕಿಶಿಂದ ಒಂದ್ ದೊಡ್ಡ ಒಂದ ಈ ಸಾವಿರ ಕಿವಿ ಒಳಗದ ಪ್ರಶ್ನೆ ಹಾಕ್ತಾರಲ್ಲ, ನೀ ಹೇಳಬೇಕು ಬೇಕಾರ ಡೋಲ್ ಬಿಡ್ಬೇಕು, ಹೇಳಲಿಕ್ಕೆ ಬೇಕಾರ ಹಿಂಗ ಪ್ರಶ್ನೆ ಹಾಕಿದ್ರ ಅವಂಗ. ಅವಂದ ಇದನ್ನ ಯಾಕೆ ಡ್ರೆಸ್ ನಾ ಹಾಕೊಂಡಿದೆ. ಆನು ಗುರುಗಳ ಸೇವಾ ಮಾಡಿದ್ಲ, ಭಕ್ತಿ ಮಾಡಿದ್ಲ. ಗುರುಗಳ ಬೆನ್ನಿಗೆ ಬಡದ ಗಾಳಿ ಅವಂಗೂ ಬಡದಿತ್ತು. ಅವ್ರ ಗುರುಗಳ ಮೇಯಿಗೆ ಬಡದ ಗಾಳಿ ಅವಂಗೂ ಬಡದಿತ್ತು. ವಿಚಾರ ಮಾಡಿ ತಲ್ಯಾಗ ಅವ ಪ್ರಶ್ನೆ ಕೇಳಿದವ್ರಿಗೆ ಯಾನ್ ಹೇಳಿದ, 1 ಲಕ್ಷ ರೂಪಾಯಿ ಬಹುಮಾನ ಇತ್ತು. ಇದನ್ನ ಹೇಳಿದವಂಗ ಆ ಸಭದಾಗ ಅದನ್ನು ಹೊಡೆದು ಕೊಟ್ಟವಂಗ 1 ಲಕ್ಷ ರೂಪಾಯಿ ಬಹುಮಾನ ಇತ್ತು. ವಿಚಾರ ಮಾಡಿ ವಿಚಾರ ಮಾಡಿ ಹೇಳ್ದ, ಏ ಇಂಥ ಚಿಲ್ಲರೆ ಪ್ರಶ್ನೆ ಉತ್ತರ ನಾ ಕೊಡೋಲ್ಲ ನಾವು. ಮೊದಲ 1 ಲಕ್ಷ ರೂಪಾಯಿ ಬಹುಮಾನ ಇಂಥ ಚಿಲ್ಲರಕ್ಕೆ ನಾ ಉತ್ತರ ಕೊಡೋಲ್ಲ, ನಿಮಗ ಇಂಥ ಚಿಲ್ಲರ್ ಪ್ರಶ್ನೆ ನಮ್ಮಂತ ಕಾಲ್ ಡ್ರೈವರ್ ಹೇಳ್ತಾನೆ ಕೇಳೋದ್ರಿ.
ಗುರುಗಳ ಗುರು ಇದ್ದವ ಎಲ್ಲಾದ್ರಾಗ ಆಡಿ ನುಡ್ದಿದ್ದ, ಅರ್ಧ ಕುಡ್ದಿದ್ದ. ಎಲ್ಲವನ್ನ 18 ಶಾಸ್ತ್ರ, ಇವು ಎಲ್ಲ 28 ಆಗಮನ, ಇವು ಎಲ್ಲಾ ನಾರದ ಕೊಡದಂತ ಗುರುವಿನ ಬಂದು ಕೇಳಿದ್ರು. ಆ ಪ್ರಶ್ನೆಗೆ ಸರಳ ಉತ್ತರ ಹೇಳ್ದ. 1 ಲಕ್ಷ ರೂಪಾಯಿ ಬಹುಮಾನ ತಗೊಂಡು ಊರಿಗೆ ಹೋದ್ರು ಇಬ್ರು. ಹಂಗ ಸುಬ್ಬಯ್ಯ ಶಾಸ್ತ್ರಿ ಪ್ರಶ್ನೆಗೆ ಉತ್ತರ ಸಿದ್ಧಾರೂಢರು 8 ವರ್ಷದ ವಯಸ್ಸು ಇದ್ದಾವ ಹೇಳಿದ. ಹೇಳಿದಾಗ ಇದು ಮುಗೀತು. ಮುಂದ ಅದೇ ಮಠಕ್ಕೆ ಒಬ್ಬಕ್ಕೆ ಹೆಣ್ಮಗಳ ಮಕ್ಕಳ ಕೇಳಕ್ ಬಂದಳು. ಗಜಗಂಡ ಮಹಾಸ್ವಾಮಿಗಳಿಗೆ ಏನಾಗಿತ್ತು, ಸೊಂಟ ನೋವಿತ್ತು, ಫಂಕ್ಷನ್ ಹೋಗಿ ಬಂದಿದ್ರು, ಬ್ಯಾಸರ ಆಗಿತ್ತು. ಅಂತ ಟೈಮ್ದಾಗ ಹೆಣ್ಮಗಳು ಬಂದು ಯಪ್ಪ ನನಗ್ ಮಕ್ಕಳ ಕೊಡ್ರಿ ಅಂತೇಳಿ ಕಾಲ್ ಬಿದ್ರು. ಇವರಿಗೆ ಮೂಡ್ ಸರಿ ಇದ್ದಿದ್ದಿಲ್ಲ, ಸಿಟ್ಟು ಬಾಳ ಇತ್ತು ಇವರಿಗೆ, ಸಿಟ್ಟು ಬಾಳ ಇತ್ತು. ಸೊಂಟ ನೋವು, ಸೊಂಟ ಹೊಡ್ಯಾಕ ಹತ್ತಿತ್ತು, ವಿಶ್ರಾಂತಿಗೆ ಇದ್ದಿದ್ದಿಲ್ಲ. ಆ ಸಿಟ್ಟಿನ ಬರದ ಒಳಗೆ ಏನ್ ಮಾಡಿದಂದ್ರ ಈಕೆ ಮಕ್ಕಳ ಕೇಳಕ್ ಒಬ್ಬ ಹೆಣ್ಮಗಳು ಕಾಲು ಬಿದ್ದಳು. ಗುರುಗಳು ಹೇಳ್ತಾರ, ತನ್ನ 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 ಸಿಟ್ಟು ತನಗ ಇದು ಅಂತ ಹೇಳಿ ಆ ಸಿಟ್ಟಿನ ಬರ್ದಾಗ ನಿನ್ನ ಜನ್ಮದಾಗ ಮಕ್ಕಳಾಗುದಿಲ್ಲ, ಹೋಗಿ ಸರಿ ಮುಂದಿಂದ ಅಂದ. ಮಕ್ಕಳ ಆಗಲಾರ್ದಂತ ಹೆಣ್ಮಕ್ಕಳಿಗೆ ಮಕ್ಕಳಾಗುದಿಲ್ಲ ಅಂದ್ರ ಪೆಟ್ಟ ಎಟ್ ಹತ್ತೈತ್ರಿ. ಅಕ್ಕ ಮಾದೇವಿ ಒಂದ್ ಕಡೆ ಹೇಳಿದ್ರು, ಶಿವಚಿಂತೆ ಶಿವಧ್ಯಾನ ಇಲ್ಲದ ಮನುಜನ ಶಗನಿಗೆ 1000 ಹುಳ ಉಂಟ ನೋಡ ಚೆನ್ನ ಮಲ್ಲಿಕಾರ್ಜುನ ಅಂದ್ರ. ಯಾವ ಶಿವನ ಧ್ಯಾನ ಮಾಡಂಗಿಲ್ಲ, ಯಾವ ಗುರುವಿನ ಭಜನೆ ಮಾಡಂಗಿಲ್ಲ, ಯಾವ ದೇವ್ರ ಭಕ್ತಿ ಮಾಡಂಗಿಲ್ಲ, ಆ ಶರೀರಕ್ಕೆ ಬಂಜತ್ತ ಕರೆದಳ ಅಕ್ಕ ಮಾದೇವಿ, ಆ ಶರೀರಕ್ಕೆ ಬಂಜತ್ತ ಕರೆದಳ. ಏನ್ ನೀವು ಎಷ್ಟು ದಿನ ಹರ್ಯಾಗ್ಯದ ದೇವರ ನೆನ್ತಿರೋ ನಿಮಗ್ ಬಿಟ್ಟು ವಿಷಯ. ಜಲಮನಾಗ ಮಕ್ಕಳಾಗುದಲ್ಲ ನನ್ನ ಪಟ್ನ ಎದೆಗೆ ಬಡದಂತ ಆತು. ಕಣ್ಣಾಗ ನೀರು ದಾರಿ ಹಿಕ್ಕಿದು ಹೆಣ್ಮಗಳಿಗೆ ಅಳ್ಕೊತ ಹೊರಗೆ ಬಂದಳು. ಇವ ಕುರಿ ಕಾಯುವಂತ ಸಿದ್ದಪ್ಪ ಕಸ ಹುಡುಕ್ತಿದ್ದ, ಕಸ ಹುಡುಕ್ತಿದ್ದ, ಮಠ ಕಸ ಹುಡುಕ್ತಿದ್ದ. ಮುಂದೆ 11 ಗಂಟೆ ಕುರಿ ಬಿಟ್ಕೊಂಡು ಹೋಗಂಗಿತ್ತ. ಜಲ ಕಣಕಣಕಿ ಬತ್, ಕಣಕಣಕಿ ಕರ್ಣ ಬತ್ತಂಗ ಹೆಣ್ಮಗಳೇ ಯಾಕೆ ತಾಯಿ ಕಣ್ಣಾಗ ನೀರಂದ. ನನ್ನ ಜನ್ಮ ಹುಟ್ಟಿದ ಏನ್ ಮಾಡುದು, ಬಿಟ್ಟದರೆ ಏನ್ ಮಾಡುದು, ಇದ್ದರರೆ ಏನು ಫಲ, ಸತ್ತರರೆ ಏನು ಫಲ ಅಂದಳು. ನಿನಗೆ ಅಂತ ತ್ರಾಸ ಏನ್ ಬಂದತ್ ಹೇಳ್ತಾಯಿ, ನನ್ನ ಕೈಲಿ ನೀಗ್ತಿತ್ತಂದ್ರೆ ಗುರುವಿನ ಮ್ಯಾಗ ವಜ್ಜಿ ಹಾಕಿ ನಿನ್ನ ಸಂಕಟ ಪರಿಹಾರ ಮಾಡ್ತಾನಂದ ಸಿದ್ದಪ್ಪ.
ಹೆಣ್ಮಗಳು ಹೇಳ್ತಾಳ, ನನ್ನ ಜನ್ಮದಾಗ ಮಕ್ಕಳ ಆಗಂಗಿಲ್ಲ ಅಂದಾರ ಗುರುಗಳ, ಈ ಜನ್ಮ ಇಟ್ಟು ಏನ್ ಫಲ ಐತಿ, ಕೆರಿ ಬಾವಿ ನೋಡ್ಬೇಕತ್ತ ನಂದಳ. 8 ವರ್ಷದ ಹುಡುಗ ಕಸ ಹುಡುಕ್ತಿದ್ದ, ಮಠ ಕಸ ಹುಡುಕ್ತಿದ್ದ. ಕಸದಾಗ ಬಂದಂತ ಪತ್ರಿ ನನ್ನ ಗುರುವಿನ ತಾಕತ್ತಿತ್ತಂದ್ರ ನಂಗ ಮಕ್ಕಳಾಗ್ತಾವ ಅಂತೇಳಿ ಕಸದಾಗಿನ ಪತ್ರಿ ಉಡ್ಯಾಗ ಹಾಕಿದ. ಹೆಣ್ಮಗಳಿಗೆ ಮನಸ್ಸಿಗೆ ಸಮಾಧಾನ. ಹುಡುಗ 8 ವರ್ಷದ ಭಕ್ತಿ ಮಾಡ್ಯಾ ನೀವು, ಅವ್ನ ಗುರು ಇಲ್ಲ ಅಂದಾನ. ಯಾವ ಇಲ್ಲ ಅಂದಾನಲ್ಲ ಅವನ ಮ್ಯಾಗ ವಜ್ಜಿ ಇವ್ ಸಿದ್ದಪ್ಪ ಹಾಕ್ಯಾನ. ನೀವು ಈ ಕುರಿಗೋಣ ನೋಡ್ಯಾರಿಲ್ಲ, ಮನುಷ್ಯಾಗ ಮರಿ ಗುರ್ತ ಹತ್ತಂಗಿಲ್ಲ ಕರೆ, ತನ್ನ ಮರಿ ಯಾವ್ದೈತಿ ತಾನ ಕರ್ಕೋತೈತಿ ಕುರಿ, ತನ್ನ ಮರಿ ಯಾವ್ದೈತಿ ಅದ ಕರ್ಕೋತೈತಿ. ಹಂಗ ಯಾವ ತನ್ನ ನಿಜವಾದ ಶಿಷ್ಯ ಅದನ್ನ ತನ್ನ ಗುರುವಿನ ತಾ ಕೂಡ್ತಾನ, ತನ್ನ ಗುರುವಿನ ತಕ್ಕೋ ಗುರುವಿನ ಮ್ಯಾಗ ವಜ್ಜಿ ಹಾಕಿ ಪತ್ರಿ ಹಾಕಿದ ಕಸ ಹುಡುಗಾಗ ಹೆಣ್ಮಗಳ ಮನಸ್ಸಿಗೆ ಒಂದು ಸ್ವಲ್ಪ ಸಮಾಧಾನ ಆತ. ವಾದಳು ವಾದಳಂದ, ನನ್ನ ಗುರುವಿನ ತಾ ಮ್ಯಾಗ ವಜ್ಜಿ ಹಾಕಿ ಪತ್ರಿ ಹಾಕೇನಿ, ಜೀವ ಕೊಡ್ಬ್ಯಾಡತ್ತ ಮಾತು ಹೇಳಿದ ಸಿದ್ದಪ್ಪ ಹೆಣ್ಮಗಳಿಗೆ. ಇನ್ನೊಬ್ಬರ ಅಂತಃಕರಣ ಕಣ್ಣೀರು ಯಾವ ಒರೆಸ್ತಾನ, ಯಾವ ಯಾವ ಇರ್ಲಿ, ತಳ ಕೂತಾವಿರ್ಲಿ ಮ್ಯಾಗ ಕೂತಾವಿರ್ಲಿ, ಅವನೇ ಗುರು. ನನ್ ಮ್ಯಾಗ ಕೂತ ಏನ್ ಉಪಯೋಗ ಐತಿ, ನಾವ್ ಕತ್ರಿ ಮಾಡೋರಿದ್ದೀವಿ ಅಂದ್ರ. ಹೆಣ್ಮಗಳ ಕಾಕ ಎಳಕ ಕೋಡಿ ಗಂಡಸ ಮಗನ ಹಡದ ಮುಂದಿನ ವರ್ಷ ಅದ ಮಠದಾಗ ಜಡಿ ತೆಗ್ಯಾಕ ಬಂದಳ. ಅದೇ ಮಠಕ್ಕೆ ಜಡಿ ತೆಗ್ಯಾಕ ಬಂದಳು. ಗುರುಗಳ ಗದ್ದಿಗೆ ಮ್ಯಾಗ ಕೂತಿದ್ರು, ಆರಾಮ್ ಕೂತಿದ್ರು. ಈಕಿಗೆ ಮಕ್ಕಳ ಆಗಂಗಿಲ್ಲ ಅಂದೀನಿ, ಯಾ ಸುಳೆ ಮಗ ಮಕ್ಕಳ ಕೊಟ್ಟ ಮನುಷ್ಯನ್ಯಾಗ ಗುರು ಅಲ್ಲಕೈತ. ಆಕ್ಯಾನ ಏಕೋ ಭಾವ ಇದ್ದಳು. ಬಂದ ನಮಸ್ಕಾರ ಮಾಡಿದಳೆ, ಅಪ್ಪ ಜಡಿ ತೆಗಿಲಕ್ಕ ಬಂದೇನೆ ನಿಮ್ಮ ಮಠಕ್ಕಂದ. ನಿನಗೆ ಯಾವ ಮಕ್ಕಳ ಕೊಟ್ಟ ಗುರು ಕೇಳಿ. ಅದೇ ಟೈಮ್ದಾಗ ಮತ್ತು ಇವ್ ಕಸಾನ ಹುಡುಕ್ತಿದ್ದ. ಆ ಕಸ ಹುಡುಗಿ ಚೆಲ್ಲೈತೆ ಅಂದ ಮೂಲ್ಯಾಗ ನಾನು ಹುಡುಗ, ಅವನೇ ಒಂದು ಕಸದಾನ ಪತ್ರಿ ಹಾಕಿದೆಪ್ಪ, ಅವನ ಆಶೀರ್ವಾದದಿಂದ ನನಗೆ ಗಣಸ ಮಗ ಹುಟ್ಟೈತಂದ್ರೆ. ಆ ತಂದ ಇರ್ಲಿ ಅಂದ. ತನ್ನ ಕಾರ್ಯಕ್ರಮ ಜಡಿ ತಕ್ಕೊಂದ ಮಾಡಿ ಅಕ್ಕಿ ಆ ಕಾರ್ಯಕ್ರಮ ಎಲ್ಲ ಮುಗಿತು. ಮುಗೀತು. ಮಾರನೇ ದಿನಕ್ಕೆ ಬಂದ, ಏ ಸಿದ್ಯಾ ಬಾರ ಅಂದ ಗಜಗಂಡ ಮಹಾಸ್ವಾಮಿಗಳು. ಯಾವ ಏಕೋ ಮನುಷ್ಯ ಓಡ್ಕೋತ ಬಂದ, ಅವನಿಗೆ 8 ವರ್ಷದ ಹುಡುಗ ಓಡ್ಕೋತ ಬಂದ ಸಾಷ್ಟಾಂಗ ನಮಸ್ಕಾರ ಹಾಕಿದ. ನೋಡವ, ಹಿಂದ ಹೊಳ್ಳಿ ನೋಡಿದ ಅಂದ್ರ ಕಣ್ಣು ಕಿತ್ತ ಮಗನ, ಮುಂದೆ ಮೋತಿ ಮಾಡಿ ಹೋಗು, ಎಲ್ಲಿ ವಸ್ತಿ ಸೂರ್ಯ ಮುನುಗ್ತಾನ ಅಲ್ಲಿ ನಿಂದ್ರ.
ಅದ ಎಲ್ಲಿ ಮುಗಿತಂದ್ರೆ ಹುಬ್ಬಳ್ಳಿ ಒಳಗಿದ್ದಂತದ ಅದು ಶಂಶಾನ್ ಇತ್ತ. ಆಗಿನ ಕಾಲದಾಗ ಅದು ಶಂಶಾನ್ ಇತ್ತ. ಶಂಶಾನದಾಗ ಹೋಗಿ ಸಿದ್ಧಾರೂಢರು ಮೆಟ್ಟ ಹಾಕಿದ್ರು, ಅಲ್ಲೇ ಹೊತ್ತು ನಿಂತು. ಅಲ್ಲೇ ಈಗ ಅದು ಹುಬ್ಬಳ್ಳಿ ಇರುವಂತ ಜಾಗ. ಮೊದಲ ಆ ಸಿದ್ಧಾರೂಢರಲ್ಲಿ ಶಂಶಾನದಾಗ ಮೆಟ್ಟ ಹಾಕಿದ್ರು. ಹುಡುಗರು ಕೂಡ ಚೆಂಡ ಆಡ್ತಿದ್ರು, ಚಿಣದಾಂಡ ಆಡ್ತಿದ್ರು. ಒಬ್ಬ ಹುಡುಗಗ ಕಣ್ಣು ಇದ್ದಿದ್ದಿಲ್ಲ. ಚಿಣದಾಂಡ ಕರ್ಕೊಂಡ್ ಆಡುವ ಹೊತ್ನಾಗ ಅದ ಚಿಣಿ ದಾಂಡ ಪೀಕು ಹೊತ್ನಾಗ ಅದೇನೋ ತೆಗೆದಿರ್ತೈತಿ ಭೂಮಿಗೆ, ಅದ ಕಾಣುವಂತಾಗಿತ್ತ. ಅವನ ಕೈ ಹಿಡಿದ ಬಂದ ಇಲ್ಲೇ ಆಗ್ಯಾವ ಅಂತೇಳಿ ಚಟ್ ಬಗಸಿ ಅದನ್ನ ತೋರಿಸಿದ. ಕೈ ಹೋಗಿ ಕಣ್ಣಿಗೆ ಇತ್ತು, ಹುಡುಗರ ಕಣ್ಣು ಬಂದು ಆಗ ಪಾವಾಡ ಬೆಳೆದೈತಿ ಸಿದ್ಧಾರೂಢರ, ಆಗ ಪಾವಾಡ ಬೆಳೆದೈತಿ. ಅದೇ ಹುಬ್ಬಳ್ಳಿ ಆಗೈತಿ, ಅದೇ ಸಿದ್ಧಾರೂಢ ಆಗೈತಿ. ಆ ಹಾಸಗಲದ ಮ್ಯಾಗ ಯಾನ್ ಕೂತಿದ್ದ ನೋಡ, ಆ ಕಲ್ಲ 30 ಕೋಟಿ ರೂಪಾಯಿ ಕೊಡ್ತಾನ ಅಂತ ಹೇಳಿ ಭಾರತಿ ಸ್ವಾಮಿಗಳು, ಶಿವಪುತ್ರ ಸ್ವಾಮಿಗಳು ಈಗ ಲಿಂಗೈಕ್ಯ ಆಗ್ಯಾರ. ಆಗಿದ್ದಾಗ ಇವರ ಮೂರು ಮಂದಿ ಸ್ವಾಮಿಗಳು ಕೂಡಿ ಆ ಹಾಸಗಲ್ಲ ಬೇಡಿದ್ರ. ಅದನ್ನ ಹಾಸಗಲ್ಲ ಬೇಡಿದ್ರೆ ಆ ಯಡಿಯೂರಪ್ಪನ ವಸೀಲಿ ಹಚ್ಚಿ ಹೋಗಿದ್ರು. ಅವರಂದ್ರು ಈ 30 ಲಕ್ಷ ಕೊಡ್ತಾರಂದ್ರಲ್ಲ, ಸಿದ್ಧಾರೂಢ ಒಳಗಿಂದ ಗದ್ದಿಗೆ, ಸಿದ್ಧಾರೂಢ ಗದ್ದಿಗೆ ಒಳಗಿಂದ ಒಂದು ಮುಟ್ಟಿಗೆ ಮಣ್ಣು ಕೊಡ್ರಿ, 30 ಕೋಟಿ ನಾವು ಕೊಡ್ತೇವೆ ಅಂತೇಳಿ ಅವ್ರು ಕೇಳಿ. ನಿಮ್ಮದ್ ನಿಮ್ಮಲ್ಲಿ ಇರ್ಲಿ, ನಮ್ಮದ್ ನಮ್ಮಲ್ಲಿ ಇರ್ಲಿ ಅಂತ ಹೇಳಿ.